ಅಯ್ಯೋ ಇವು ಪಾಸ್ಗುಲ ಇದೆ, ಒಬ್ರು ಬಂದಿಲ್ಲ. ಹಾ.
ಯಾರು ಈ ತಾತನು? ತಾತ, ಯಾವ ತಾತ?
ಲೇ ಅಣ್ಣ, ಲೇ ಕೃಷ್ಣಪ್ಪ ಲೇ.
ಅಯ್ಯಯ್ಯೋ ಕೃಷ್ಣಪ್ಪ ತಾತ, ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ನೀನು ಕುಡ್ದು ಬಿಟ್ಟು ಬಂದಿದ್ಯಲ್ಲ, ಏನ್ ಹೇಳೋದು ನಿಂತ? ಏ ಬಾರೋ ಬಾ ಇಲ್ಲಿ.
ಓ ಪಿಳ್ಳೆ ಪಿಸ್ಗಿಲ್ಲ ಇಲ್ಲ, ಯಾರು ಬರ್ರ? ಸರಿ ಸರಿ ಸರಿ.
ಏನಮ್ಮಲ್ಲಿ ಇದ್ಯಾರ ಈ ತಾತನು? ಲೇ ಕೃಷ್ಣಪ್ಪ ತಾತನು. ಅಲ್ಲೇ ಏನಪ್ಪ ಇದು ಇಷ್ಟೊಂದು ಗೆಟಪ್? Full getup change.
ಊರ ಶಾನ್ ಹೋಗ್ರ ಅಲ್ಲಿ ಅಂತಂದ್ರೆ ಏನು ಅನ್ಕೊಂಡಿದ್ದೀರಿ? ಗೆಟಪ್ ಚೇಂಜ್ ಎಲ್ಲ ಮದುವೆ ಏನು ಗಂಡ್ವಾ?
ಏ ಅವರೇ ಇನ್ನ ಬಂದಿಲ್ಲ, ನಾವೆಲ್ಲ ಬಂದಿದ್ದೀರಿ.
ಅಯ್ಯ ಇವರು ಪಾಸ್ಕುಲ ಹೇಳೋಕಂತೇಳಿ ಒಂದು ಟ್ರಿಪ್ ತಿನ್ಬಿಟ್ಟು ಬರ್ತೀನಿ.
ಏ ಇನ್ನ ಊಟಗಳು ಅಡ್ಗೆ ಮಾಡ್ತಾವ್ರೆ.
ಓ ಓ ಬಾ, ನಂಗೆ ಇಲ್ಲಿ ಕಾಯ್ಕೊಂಡಿರೋಕಾಗಲ್ಲ, ನಾನು ಹೋಗ್ತೀನಿ. ಕೃಷ್ಣಪ್ಪ ತಾತ, ಓ ಹೀರೋ ಹೀರೋ, ಬಾ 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 ಬಾ.
ರಾಮಣ್ಣ ಎಲ್ಲಿ? ಚೈತನ್ಯಕ್ಕ, ಹರ್ಷ ಮಾಮನ?
ಬರ್ತಾವ್ರೆ ಬರ್ತಾವ್ರೆ. ಹಾ ಹಾ, ಗಾಡಿ ಯಾವಾಗ ಲೋಡ್ ಆಗ್ಬಿಟ್ಟದೆ?
ಹ್ಞೂ ಹ್ಞೂ, ಲೋಡ್ ಲೋಡ್ ಗಾಡಿ. ಯಾವಾಗ ಲೋಡ್ ಆಗ್ತದೆ ಗಾಡಿ?
ಅಯ್ಯೋ ಬಾಗ್ಗುಲ ನೋಡ್ದಂಗೆ ನಾನು ಏನಕ್ಕೆ ಕಷ್ಟಪಟ್ಟು ಈ ಬಟ್ಟೆಗೆಲ್ಲ ಹಾಕಿ ನಿನ್ನೆ ರೆಡಿ ಮಾಡಿದ್ವಾ? ಇದಕ್ಕೇನಾ? ನೋಡಮ್ಮ, ನಾನು ಯಾರು ಹೋದ್ರೂ ಬೋದವನು ಅಲ್ಲ. ನಂಗೆ ಹೋದ್ರೆ ನಾನು ಇಲ್ಲಿ ಬದುಕಿರೋನು. ನಾನು ಇರೋದೇ ಹಿಂಗಪ್ಪ. ಹ್ಞೂ, ಅದು ನಿಜ ಅನ್ರಿ. ಯಾರಿಗೋಸ್ಕರ ನಾವು ಯಾಕೆ ಬದಲಾಗಬೇಕು? ಹಾಂ, ನಮ್ಮ ಮನ್ಸಿಗೆ ಹೆಂಗೆ ತೋರ್ಸುತ್ತೋ ಹಂಗೆ ಇರಬೇಕು. ಹ್ಞೂನಪ್ಪ, ಜನ ಮೆಚ್ಚಕ್ಕಾಗಲ್ಲಪ್ಪ ರಾಮ. ಇವಾಗಿನ ಕಾಲದಾಗ ಜನ ಮೆಚ್ಚೋಕೆ ಆಗಲ್ಲ. ಹ್ಞೂ, ಸಮುದ್ರಗ ಕಟ್ಟೆ ಕಟ್ದಂಗೆ ಜನನ ಮೆಚ್ಚಕ್ಕಾಗೋದು. ಸಮುದ್ರಗ ಕಟ್ಟೆ ಕಟ್ಟಕ್ಕಾಗದ? ಆಗಲ್ಲ.
ಏ ನಾನು ಕಟ್ತೀನಿ ಕಟ್ಟೆ.
ಓ ಆಗ್ಬೋದು ಆಗ್ಬೋದು. ಹ್ಞೂ, ಆಂಜನೇಯನ್ ಬರ್ತಾನೆ, ಆಂಜನೇಯನ್ ಜೊತೆಗೆ ಸೇರ್ಕೊಂಡು ಕಟ್ಟಪ್ಪ ಕಟ್ಟೆ. ಅಲ್ಲ ಎಲ್ಲಪ್ಪ ಇವರೆಲ್ಲರೂ ಬರ್ತಾವ್ರೆ ತಾತ. ಆಶಂಕರ ಎಲ್ಲಿ? ಹಾ ಬರ್ತಾವ್ರೆ ನಮ್ಮನ್ನ. ಲೇ ಪಿಳ್ಳೆ ಬಿಸ್ಗೆ ನಡೀರಿ, ಅಡಿಗೆ ಮನೆ ಹತ್ರಕ್ಕೆ ಹೋಗೋಣ, ಅವರೆಲ್ಲ ಬರ್ತಾರೆ.
ಹ್ಞೂ ಬಾ ಬಾ, ನಾನು ಇಷ್ಟೊತ್ತು ಅಲ್ಲೇ ಇದ್ದಿದ್ದು, ಜಾಂಗೀರ್ ತಿಂತಾ ಇದ್ರೆ.
ಲೇ ನಾಗೊಂದು ದಿವ್ಸ ನಡೀರ.
ಹ್ಞೂ ಸರಿ ಬಾ, ಆಮೇಲೆ ಫೋಟೋ ತೆಗ್ಸ್ಕೊಳಕ್ ಬರೋಣ.
ಏನಪ್ಪ ಎಲ್ಲ ಹಾಕೋರೆ ಊರು? ಹಾಂ, ಯಾವ ಊರಿಗೆ ಹಾಕೋರೆ, ಏನು ಕತೆ? ಯಾವುದೋ ರಾಯಚೂರು ಹತ್ರ ಒಂದು ಟೌನ್ಗೆ ಹಾಕ್ಬಿಟ್ಟವ್ರೆ ರಾಮಣ್ಣ. ಅಲ್ಲೇನು ಜನ ತುಂಬ ಓಲ್ಟಂತೆ. ಏನು ಮಾಡ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಭಯ ಪಡಬೇಡ ಆಯಿತಾ? ಯಾವುದೇ ಕಾರಣಕ್ಕೂ ಭಯ ಪಡಬೇಡ. ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು. ಹಾಂ, ಹೌದಣ್ಣ? ಹೌದು, ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು. ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ನಾನು ರಿಸೈನ್ ಮಾಡಿಬಿಟ್ಟು ಆರಾಮಾಗಿ ಇಲ್ಲೇ ಕೆಲಸ ಮಾಡ್ಕೊಂಡಿರೋಣ ಅಂತಿದ್ದೀನಣ್ಣ. ಬೇಡ ಬೇಡ, ಎಷ್ಟು ದಿನ ಅಂತ ಕೆಲಸ ಮಾಡ್ತೀಯ ನೀನು? ಹಾಂ, ಇವಾಗ ಅಪ್ಪನವರೇ ದೊಡ್ಡಪ್ಪನವರೇ ಅವರೆಲ್ಲ ಕೆಲಸ ಮಾಡ್ಕೊತಾರೆ. ಅದೇ ಕೆಲಸವಾಗಿ ನಾವೇ ನೋಡ್ಕೊಬೇಕಾಗಿಲ್ಲ. ಒಂದು ಸ್ವಲ್ಪ ದಿವಸ ಅವರು ಸುಸ್ತಾಗ್ಬಿಡ್ತಾರೆ. ಆವಾಗ ವ್ಯವಸಾಯ ಕಡಿಮೆ ಮಾಡಿಬಿಡೋಣ. ಇವಾಗ ದ್ರಾಕ್ಷಿ ಎಷ್ಟೈತೋ ಅಷ್ಟೇ, ಮುಂದೆ ಯಾವುದೇ ಬೆಳೆ ಇಡೋಕ್ಕೆ ಬಿಡಲ್ಲ ನಾನು. ಎಲ್ಲನೂ ಗೋಡಂಬಿ ಹಾಕ್ಬಿಡೋಣ ಆಯಿತಾ? ಎಲ್ಲದಕ್ಕೂ ಗೋಡಂಬಿ ಹಾಕ್ಬಿಟ್ರೆ ವರ್ಷಕ್ಕೆ ಒಂದಿಷ್ಟು ಅಂತ ದುಡ್ಡು ಬಂದ್ಬಿಡ್ತೈತೆ. ಇವಾಗ ದೊಡ್ಡಪ್ಪನೂ ಸರೋಜಮ್ಮನ್ನ ನಾವೇ ನೋಡ್ಕೊಬೇಕು ತಾನೆ, ಗೀತಮ್ಮನ್ನೆಲ್ಲ? ಹೌದು, ಇನ್ಯಾರು ನೋಡ್ಕೊಂತಾರೆ? ನಾವೇ ನೋಡ್ಕೊಬೇಕು. ಹೌದು, ನೀನು ಹೇಳೇ ಇಲ್ಲ ಅಣ್ಣ ನಂಕ ಸರೋಜಮ್ಮನ್ಕ ಹೆಂಗ್ ಬಂತು ಆ ಆಸ್ತಿ ಎಲ್ಲ ಅಂತ.
ಹ್ಞೂ, ಕೇಳಪ್ಪ, ಕೇಳು ಕೇಳು. ಹ್ಞೂ, ನೀನಾದರೂ ಕೇಳು. ನಾನು ಕೇಳಿದಾಗೆಲ್ಲ ಬಾಯೇ ಬಿಡಲ್ಲ ಅಂತ ನಾನು.
ಅಣ್ಣ, ಎಲ್ಲಣ್ಣ ಇವರು?
ಬರ್ತಾರಪ್ಪ, ರೆಡಿ ಆಗ್ಬೇಡೇನಪ್ಪ. ಅಯ್ಯೋ ಭಗವಂತ, ಹೋಗು ಹೋಗು. ಚಿಕ್ಕ ಟೈಮ್ಲಾಗೆಲ್ಲ ಓಡ್ ಬರ್ತಾರೆ. ಈ ಟೈಮಾಗ ನನಗಂತೂ ಹೇಳಿ ಹೇಳಿ ಬಾಯಿ ಹೊತ್ಕೊಂತು ಸೀದಾ ನಾನು ಇಲ್ಲಿಗೆ ಬಂದ್ಬಿಟ್ನಿ ಅಂತ.
ಅಲ್ಲಣ್ಣ, ರೇಷ್ಮೆ ಪಂಚೆ ಶೆಲ್ಲೆ ಎಲ್ಲ ತಂದು ನೀನು ಹಾಕಂದ್ರೆ ಯಾಕಣ ಹಿಂಗ್ ಓಡಾಡ್ತಾ ಇದೀಯಾ? ಹೌದು, ಯಾಕಣ?
ನೋಡಪ್ಪ, ನಾನು ಇರೋದು ಹಿಂಗೆ ಆಯಿತಾ, ನಾನು ಹಿಂಗೆ ಇರ್ತೀನಿ. ಹ್ಞೂ, ಇವಾಗನ ಬಾಯ್ ಬಿಡು. ಆ ಆಸ್ತಿ ಎಲ್ಲ ಹೆಂಗೆ ಬಂತು, ಆ ಪಾರಿನಾಗ ಮನೆ ಹೆಂಗೆ ಬಂತು, ಆ ಆಫೀಸುಗಳು ಹೆಂಗೆ ಬಂದ್ವು, ಅಷ್ಟು ದುಡ್ಡು ಹೆಂಗೆ ಬಂತು ಅಂತ ಈ ಟೈಮಾಗನ ಬಾಯ್ ಬಿಡು. ನಂಗೆ ಅದೊಂದು ಸಮಾಧಾನ ಆಗ್ಬಿಡ್ತದೆ.
ಹ್ಞೂ ರಾಮಣ್ಣ, ಹೇಳು ರಾಮಣ್ಣ, ನಾವು ತಿಳ್ಕೊಬೇಕು. ಅದೇನು ದೊಡ್ಡ ವಿಷಯ ಅಲ್ಲ ಅಣ್ಣ. ಇವಾಗ ಕೃಷ್ಣ ಇದ್ದಾನಲ್ಲ, ಕೃಷ್ಣಸ್ವಾಮಿ, ಅವ್ರನ್ನ ಪೂಜೆ ಮಾಡ್ತಾ ಇದ್ದಿದ್ದು ಗಂಡ ಹೆಂಡತಿ ಇಬ್ರು ಅಂತಂದ್ರೆ ತುಂಬ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇದ್ರಂತೆ. ಕೃಷ್ಣ ಅವರನ್ನು ನೋಡ್ಕೊತಾ ಇದ್ದ. ಬಟ್ ಏನಾಯ್ತಂದ್ರೆ ಅವರು ಮಗ ಮತ್ತು ಸೊಸೆ ಹೊಸ್ದಾಗಿ ಮದುವೆ ಆಗಿ ಅವರು ಫಾರಿನಲ್ಲಿ ಸೆಟ್ಲ್ ಆಗಿದ್ರು. ಒಂದು ವರ್ಷ ಆಗಿತ್ತು ಅಷ್ಟೇ ಮದುವೆ ಆಗಿ. ಅವ್ರ ಮಗ ಫಾರಿನಲ್ಲೇ ಇದ್ದ. ಇವರು ಮದುವೆ ಮಾಡಿಬಿಟ್ಟು ಮಗ ಮತ್ತು ಸೊಸೆ ಫಾರಿನಲ್ಲೇ ಇದ್ರು. ಒಂದ್ಸರಿ ಇಲ್ಲಿಗೆ ಬಂದಾಗ
ಹಾಂ.
ಈ ಅಜ್ಜಿ ತಾತ ಏನಿದ್ರು, ಇವರು ವಯಸ್ಸಾದವರು ತಂದೆ ತಾಯಿ, ಅವರು ನಾವು ಫಾರಿನ್ ಬರ್ತೀರಿ, 2 ದಿವಸ ಇರ್ತೀವಿ ಅಂತ ನಾಲ್ಕು ಜನ ಹೊರಟಿದ್ರು. ಆ ನಾಲ್ಕು ಜನ ಬಿಟ್ಟರೆ ಈ ಆಸ್ತಿಗೆಲ್ಲ ವಾರಸ್ದಾರರು ಯಾರೂ ಇರಲಿಲ್ಲ. ಇಲ್ಲಿರೋ ಆಸ್ತಿ ಅಷ್ಟೇ, ಫಾರಿನಲ್ಲಿ ಇದ್ದಿದ್ದು ಅಷ್ಟೇ. ಹೋಗ್ತಾ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏರ್ಪ್ಲೇನು ಆಕ್ಸಿಡೆಂಟ್ ಆಗಿ ಅವರು ನಾಲ್ಕು ಜನ ತೀರ್ಕೊಂಬಿಟ್ರು.
ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತಪ್ಪ ಪಾಪ. ಹಾಂ, ಹೊಸ್ದಾಗಿ ಮದುವೆ ಆಗಿರೋ ಗಂಡ ಹೆಂಡ್ತಿ ಬೇರೆ, ಈ ವಯಸ್ಸಾದ ಜೀವಗಳು ಬೇರೆ. ಅಯ್ಯೋ, ಎಂಥ ಕೆಲಸ ಆಗೋಯ್ತು.
ಹ್ಞೂ ಅಣ್ಣ, ಆವಾಗ ಕೃಷ್ಣನ ಕಡೆಯಿಂದ ನನಗೆ ಗೊತ್ತಾಗಿ, ಗೊತ್ತಲ್ಲ ನಿಮಗೆಲ್ಲ, ಕೃಷ್ಣ ನಮ್ಮ ಕಣ್ಣಿಗೆ ಕಾಣಿಸ್ತಾನೆ, ನಮ್ಮ ಜೊತೆ ಮಾತಾಡ್ತಾನೆ ಅಂತೆಲ್ಲ ಗೊತ್ತಲ್ಲ. ಗೊತ್ತಾಗಿ ಆ ಆಸ್ತಿನೆಲ್ಲ ನೀನೇ ನೋಡ್ಕೊಬೇಕು ರಾಮು ಅಂತ ಹೇಳ್ಬಿಟ್ಟು ಆ ಆಸ್ತಿ ಎಲ್ಲ ನನಗೆ ಕೃಷ್ಣನ ಕಡೆಯಿಂದ ಕೊಟ್ಟಿರೋದು. ಫಾರಿನಲ್ಲಿ ಅವ್ರ ಮಗ ಕೆಲಸ ಮಾಡ್ತಾ ಇದ್ದಿದ್ದು, ಅಲ್ಲೇ ಸ್ವಂತ ಅವರು ಮನೆ ಮಾಡಿದ್ದು, ಆಫೀಸ್ ಮಾಡಿದ್ದಿದ್ದು, ಅವ್ರ ಅಕೌಂಟಲ್ಲಿರೋ ದುಡ್ಡು ಎಲ್ಲನೂ ಕೃಷ್ಣನ ಮುಖಾಂತರ ನನಗೆ ಬಂದಿದ್ದಿತ್ತು.
ಓ ಸರಿ ಸರಿನಪ್ಪ.
ಆವಾಗ ಆ ವಿಷಯ ಗೊತ್ತಾಗಿದ ತಕ್ಷಣ ನಾನು ಅಲ್ಲಿಗೆ ಹೋಗಿದ್ದು PhD ಮಾಡಬೇಕು ಅಂತ. PhD 2 ವರ್ಷ ಮಾಡಿದೆ ಅಲ್ಲೇ ಎಲ್ಲ ನೋಡಿಕೊಂಡು. ಬಟ್ ಎಲ್ಲಿ ನೀನು ಎಲ್ಲಣ್ಣ ನನ್ನನ್ನು ಎಲ್ಲಿ ಬಿಡ್ತೀಯಾ?
ಇವಾಗ ಅಲ್ಲಿಂದೆಲ್ಲ ಮುಗಿಸ್ಬಿಟ್ಟೇನಪ್ಪ, ಅಲ್ಲಿ ಆಸ್ತಿ ಏನೂ ಇಲ್ಲ?
ಇಲ್ಲಣ್ಣ, ಎಲ್ಲ ಸೇಲ್ ಮಾಡಿಬಿಟ್ಟೆ.
ಓ ಹೌದಾ, ಸರಿನಪ್ಪ, ಸರಿ ಸರಿ.
ಚೈತನ್ಯ ಅವರು ನಾಳಿದ್ದ ನೈಟು ಫ್ಲೈಟ್ ಹತ್ತಾರಣ್ಣ.
ಅದೇನಪ್ಪ?
ಸ್ವಿಟ್ಜರ್ಲ್ಯಾಂಡ್ಗೆ. ಈ ಹನಿಮೂನ್ ಅಂತಾರಲ್ಲ, ನೀನು ಮುಂದೆ ಹೇಳಕ್ಕೆ ನಂಗೆ ನಾಚಿಕೆ, ಹೋಗೋಣ.
ಅಯ್ಯ, ಅದೇ ಹೇಳು, ಟಿವಿಗಳಿಗೆಲ್ಲ ನೋಡ್ತಿರಲ್ಲ, ಹನಿಮೂನ್ಗೆ ಹೋಗ್ತಾರಂತೆ ಬೇರೆ ದೇಶಕ್ಕೆ ಅಂತ, ಅದೇ ತಾನೇ?
ಹ್ಞೂ ಅಣ್ಣ, ಸ್ವಿಟ್ಜರ್ಲ್ಯಾಂಡಲ್ಲಿ ಬುಕ್ ಮಾಡಿದ್ದೀನಿ, ಮತ್ತು ಅಲ್ಲಿ ರೂಮು ಬುಕ್ ಮಾಡಿದ್ದೀನಿ. ಅವ್ರು ಎಷ್ಟು ದಿನ ಇರ್ತಾರೋ ಇದ್ಬಿಟ್ಟು ಬರಲಿ.
ಅದೇನೋ ಈಸಾ ಅದು ಇದು ಎಲ್ಲನೂ?
ಅದೆಲ್ಲ ನಾನು ರೆಡಿ ಮಾಡಿದ್ದೀನಿ ಅಣ್ಣ. 10 ಡೇಸ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಅದಕ್ಕೂ ಮೇಲೆ ಇರ್ತಾರಂತಂದರೆ ಏನಾದರೂ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಬೇಕು.
ಅಲ್ಲಪ್ಪ, ನಮ್ಮ ಮನೆಗಳಾಗೆಲ್ಲ ಹೊಸ್ದಾಗಿ ಮದುವೆ ಆದಾಗ ಒಂದು ತಿಂಗಳು ಎಲ್ಲೂ ಕಳ್ಸಲ್ಲಪ್ಪ ನಾವು. ಹ್ಞೂ, ಒಂದು ತಿಂಗಳು ಮನೆಯಿಂದ ಆಚೆ ಹೋಗ್ಕೂಡ್ದು ಅರ್ಶಿನ ಮೈ.
ಅಣ್ಣ, ಇವಾಗೆಲ್ಲ ಅದು ಹಿಂದಿನ ಕಾಲಕ್ಕೆ ಹೋಯ್ತು. ಮದುವೆ ಆದ ದಿವಸನೇ ಹೋಗ್ತಾ ಇರ್ತಾರೆ ಫ್ಲೈಟ್ ಹತ್ತಿ ಹನಿಮೂನ್ ಅಂದ್ಬಿಟ್ಟು.
ಏ, ಯಾರು ಹೆಂಗೋ ಏನೋಪ್ಪ, ನಮ್ಗೆ ಎಲ್ಲ ಇಷ್ಟ ಇಲ್ಲಪ್ಪ.
ಅಣ್ಣ, ಅದೆಲ್ಲ ಹಿಂದಿನ ಕಾಲಕ್ಕೆ ಹೋಯ್ತು. ಒಬ್ಬೊಬ್ಬರೇ ಓಡಾಡಬಾರ್ದು ಅಂತ ತಾನೆ ನಾವು ಇಲ್ಲಿಂದ ಏರ್ಪೋರ್ಟ್ ಕರ್ಕೊಂಡು ಹೋಗ್ತೀವಿ. ಅಲ್ಲಿಂದ ಒಂದು 200-300 ಜನ ಇರ್ತಾರೆ, ಅವ್ರ ಜೊತೆ ಹೋಗ್ತಾರೆ. ಹೋಟೆಲ್ ಅಂತಂದ್ರೆ ಎಷ್ಟೊಂದು ಜನ ಇರ್ತಾರೆ. ನೀನು ಆ ಥರ ಭಯ ಏನು ಪಡ್ಬೇಡಣ, ನೀನು ಆರಾಮಾಗಿರೋಣ.
ಅಲ್ಲ, ನಾನೇನು ಕೇಳಿದ್ರೆ ಹೆಂಗಯ್ಯ ನೀನೆಲ್ಲ ಮಾಡ್ತೆ, ಹೆಂಗೆ ಮಾಡಿಸ್ತೆ ನೀನು?
ನಂದಣ ಇವಾಗೆಲ್ಲ ಜವಾಬ್ದಾರಿ.
ಓ, ಏನು ಹಂಗಾದ್ರೆ ನಾನು ನಿನ್ನ ಪಕ್ಕಕ್ಕೆ ತಳ್ಬಿಟ್ಟಾ?
ಇಲ್ಲ ಇಲ್ಲ ಇಲ್ಲ, ನೀವು ಆವಾಗಿನ ಕಾಲದ ಯೋಚನೆ ಮಾಡ್ತೀರಾ, ನಾವು ಈಗಿನ ಕಾಲದ ಯೋಚನೆ ಮಾಡ್ತೀರಿ, ಸರಿನಾ?
ಇವಾಗ ಓತದಲ್ಲ ಲ್ಯಾಂಡು, ಅದಕ್ಕೆ ಎಷ್ಟು ಟಿಕೆಟು?
ಅದು 62,000 ಒಬ್ರಿಗೆ.
62,000 ನಾವು ಒಬ್ರಕ?
ಹ್ಞೂ.
ಹ್ಞೂ, ಏನೋ ಒಳ್ಳೇದಾಗಲಿ ಬಿಡಪ್ಪ, ಹೋಗ್ಬಿಟ್ಟು ಬರಲಿ, ದೇವ್ರು ಒಳ್ಳೇದು ಮಾಡಲಿ.
ಅಣ್ಣ.
ಈರಮ್ಮ.
ಅಣ್ಣ, ಏನಣ್ಣ ನನ್ನ ಮೊಮ್ಮಕ್ಕಳು? ಹಾಂ, ಇವ್ರು ನನ್ನ ಮೊಮ್ಮಕ್ಳೇನಣ್ಣ?
ಯಾಕಮ್ಮ ಈರಮ್ಮ ನಿನ್ನ ಮೊಮ್ಮಕ್ಳೇ?
ತೊಳೆದು ಮುತ್ತುಗಳಿದ್ದಂಗೆ ಅವರಲ್ಲ ಇಬ್ರು. ಹಾಂ, ನನ್ನ ಮಗು ಎಷ್ಟು ಪುಣ್ಯ ಮಾಡಿತ್ತು ಇಂಥ ಮೊಮ್ಮಕ್ಕಳನ್ನ ಪಡಿಯಕ್ಕ. ಏನಪ್ಪ ಆದಿಶಂಕರ, ಡ್ಯೂಟಿ ಆಯ್ತಂತೆ? ಹ್ಞೂ ಅಜ್ಜಿ ಆಯ್ತು. ಚೆನ್ನಾಗಿದ್ದೀರಾ ಅಜ್ಜಿ? ಹ್ಞೂ ಚೆನ್ನಾಗಿದ್ದೀನಪ್ಪ. ಅಜ್ಜಿ ಹೌದು, ವಾಣಿಯಲ್ಲಿ? ಅಯ್ಯೋ, ಅವ್ರ ಅಮ್ಮನ ಕೋಪನಪ್ಪ, ಕಳ್ಸಲ್ಲ, ಅವ್ರು ಯಾರು ಬರಲ್ಲ ಅಂದ್ರು. ಬೋಡಿ ಬಂದ್ಲು, ಕೃಷ್ಣ ಸಿಕ್ಕನು, ಮಾತಾಡ್ತಾವಳೆ ಅಲ್ಲಿ. ಹ್ಞೂ, ಕೋಪನಪ್ಪ ನಿಮ್ಮ ಚಿಕ್ಕಮ್ಮನ್ಕ ಆಸ್ತಿ ಒಳಗೆ ಭಾಗ ಕೊಡ್ಲಿಲ್ಲ ಅಂತ. ಅಲ್ಲ ಅಜ್ಜಿ, ಈ ಪ್ರಪಂಚದಲ್ಲಿ ಪ್ರೀತಿಯಿಂದ ಗೆಲ್ಲದೆ ಇರೋದು ಯಾವ್ದೈತೆ ಅಜ್ಜಿ? ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ಆಗೋದೇ ಇದೆ ಕೆಲಸ. ನಮ್ಮಮ್ಮನ್ನ ಪ್ರೀತಿಯಿಂದ ಚಿಕ್ಕಮ್ಮನು ಕೇಳಿದಿದ್ರೆ ಪ್ರಾಣ ಬೇಕಾದ್ರೆ ನಮ್ಮಮ್ಮನ ಕೊಡ್ತಾ ಇದ್ರು. ಯಾವಾಗ ನೋಡು ನೀನೆಷ್ಟು ನಾನೆಷ್ಟು ಅಂತಂದ್ರೆ ಯಾಕೆ ಕೊಡ್ಬೇಕಜ್ಜಿ, ಯಾಕೆ ಕೊಡ್ಬೇಕು ಹೇಳು? ಹಾಂ, ಜಾನುನ ಬೀದಿಗೆ ಬಿಸಾಕ್ ಹೋದ್ರಿ ನೀವು. ನಾವು ಇವತ್ತು ಇಷ್ಟೆಲ್ಲ ಸಾಕ್ತಾ ಇದ್ರಿ. ಜಾನುಗೆ ಸ್ಕೂಲ್ ಹತ್ರ ಬರೋದು, ಇಲ್ದಿದ್ದೆಲ್ಲ ಹೇಳೋದು, ತಲೆ ತುಂಬೋದು, ಅವಳು ಹತ್ಕೊಂಡ್ಬಂದು ನಮ್ಮ ಅಮ್ಮನ ಮೇಲೆ ಗಲಾಟೆ ಮಾಡೋದು. ಇದ ಚಿಕ್ಕಮ್ಮನ ಕಿತಾಪತಿ ಮಾಡ್ತಾ ಇರೋದು. ನಿನ್ಗೆ ಸಾಕಕ್ಕೆ ಇಷ್ಟ ಇರ್ಲಿಲ್ಲ ತಾನೆ, ಬೀದಿಗೆ ಬಿಟ್ಟೆ ತಾನೆ, ನಾವು ಸಾಕ್ತಾ ಇದ್ದೀವಿ ತಾನೆ? ಹಾಂ, ನೀನು ಸುಮ್ಮನೆ ಇರ್ಬೇಕಲ್ಲ. ಯಾರು ಇವಳು ಸ್ಕೂಲ್ ಹತ್ರಕ್ಕೆ ಹೋಗಿ ತಲೆ ಕೆಡ್ಸೋದು ಮಗುಕ? ಹ್ಞೂ ಅಜ್ಜಿ.
ಅಪ್ಪ, ಮೊನ್ನೆ ಬಂದು ಅವ್ರ ಅಮ್ಮನ್ನ ಏನೇನೋ ಕೇಳ್ತಾ ಇದ್ಲಮ್ಮ. ನಾನೇನೋ ಮಗು ಹೇಳ್ತದ್ ಬಿಡು ಅಂತ ಅನ್ಕೊಂಡೆ. ದೇವ್ರ ಮೇಲೆ ಆಣೆ ಮಾಡು, ನೀನು ನಮ್ಮ ಅಮ್ಮನೇನ ನಿಜವಾಗಿ, ಹಂಗೆ ಹಿಂಗೆ ಯಾರೋ ಆಂಟಿ ಬಂದಿದ್ಲು ಕೇಳಿದ್ಲು ಅಂತ ಹೇಳ್ತಾ ಇದ್ಲು. ನಾನು ಕೇಳಿಸ್ಕೊಂಡೆ, ಏನೋ ಬಿಡು ಮಗು ಮಾತಾಡ್ತದೆ ಅಂತ ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಹಂಗಾದ್ರೆ ಈ ಕಿತಾಪತಿ ಎಲ್ಲ ಸುನೀತದೆ.
ನೋಡೋಣ ನೋಡೋಣ, ಅವಳು ಗಂಡು ಮಾಡಿರೋ ತಪ್ಪುಕ ಇವಳು ತಂದು ಸಾಕ್ತಾವಳೆ. ಅದಕ್ಕನ ನಿಯತ್ತು ಬೇಡಣ, ನಿಯತ್ತು ಬೇಡ. ಯಾಕಣ ಮನುಷ್ಯನ್ ಕೀ ದುರ್ಬುದ್ಧಿ?
ನೀನೇ ನೋಡಮ್ಮ, ನೀನೇ ನೋಡು.
ಅಣ್ಣ, ಅವಳು ನಾನು ಹೊಟ್ಟೆ ಹುಟ್ಟಿರೋ ಮಗಳೇ ಆಯ್ತಾ? 9 ತಿಂಗಳು ಹೊಟ್ಟೆ ಇಟ್ಕೊಂಡು ಸಾಕಿ ಸಲೀತೀನಿ. ಅವು ನಾನು ಈ ಮಾತು ಹೇಳ್ಕೊಡ್ದು ಆದ್ರೂ ಹೇಳ್ತಾ ಇದ್ದೀನಿ, ಅವಳು ಮನ್ಸು ಹೆಂಗದ ಭಗವಂತನು ಅವಳು ಹಂಗೆ ಇಟ್ಕೊಣ. ನಾವು ಅದನ್ನ ಯೋಚನೆ ಮಾಡೋದೇ ಬೇಕಾಗಿಲ್ಲ. ಯಾರ್ಯಾರ ಮನ್ಸು ಹೆಂಗದೋ ಹಂಗೆ ಇಕ್ಕೋಣ ದೇವ್ರವ್ರನ್ನ. ಇವತ್ತು ನನ್ನ ಮಗಳು ಸಾವಿತ್ರಿ ಮನ್ಸು ಹೆಂಗದೋ ಇವತ್ತು ಅವಳನ್ನ ಹಂಗೆ ಇಕ್ಕೋನೆ ಭಗವಂತನು. ತೊಳೆದು ಮುತ್ನಂಗೆ ಅವ್ರೆ ನನ್ನ ಮೊಮ್ಮಕ್ಕಳು ನೋಡು, ಏನಣ್ಣ ಕಮ್ಮಿ ನನ್ನ ಮೊಮ್ಮಕ್ಳಿಗ? ಓಹೋ, ಅಲ್ಲ ಹೆಣ್ಣು ಗಂಡು ಕರ್ಕೊಂಬರ್ರ ಅಂತ ನಾನಿದ್ರೆ ನೀವೆಲ್ಲ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀರಿ, ಹೆಣ್ಣಲ್ಲಿ ಗಂಡಲ್ಲೇ. ಏ ಕೃಷ್ಣಪ್ಪ ತಾತ ಆವಾಗೇನು ಫ್ಲೈಟ್ ಹತ್ತಿದ್ರು ಅವರು ಸ್ವಿಟ್ಜರ್ಲ್ಯಾಂಡ್ಗೆ. ರಾಮಣ್ಣ ಫ್ಲೈಟ್ ಬುಕ್ ಮಾಡೋಣ, ಅವ್ರ ಹನಿಮೂನ್ಗೆ ಅಲ್ಗೋದ್ರು. ಅಯ್ಯೋ ಪಾಸ್ಗುಳ ಲೇ, ಅಲ್ಲಿ ಅಡ್ಗೆಲ್ಲ ಮಾಡಿದ್ಬಿಟ್ಟು ಅವ್ರು ಎಲ್ಲ ವೇಸ್ಟ್ ಆಗೋತದ.
ನೋಡ ಕೃಷ್ಣ, ನೀನೇ ನ್ಯಾಯ ಹೇಳ ಕೃಷ್ಣ, ಇದೆಲ್ಲ ಸರಿನೇನಾ?
ಓ ಮಾವ, ಇವಾಗಿನ ಕಾಲ ಹುಡುಗರು ಸರಿಯಿಲ್ಲ ಬಿಡು ಮಾವ, ಸರಿಯಿಲ್ಲ ಇವಾಗಿನ ಕಾಲ ಹುಡುಗರು. ಲೇ ಬರ್ತಾರೀರಾ, ಅವ್ರೇನೋ ತಮಾಷೆ ಮಾಡ್ತಾವ್ರ ನಿನ್ನ. ಅಲ್ಲಲ್ಲೇ ಬಿಳಿ ಬಟ್ಟೆಗಳು ಹಾಕೊಂಡು, ಕಣ್ಣು ಪೆಕ್ಸ್ ಹಾಕೊಂಡು, ಕತ್ಕ ಸೈನ್ ಹಾಕೊಂಡು ಈ ಪರಿಸ್ಥಿತಿನಾಗ ಇದೆಲ್ಲ ಬೇಕಾಗಿತ್ತೆ ನನಗ? ಕೋ ಇರಾಗ ಎಣ್ಣೆ ಇಲ್ಲ ಅಂದ್ರೆ ನಾನಿಲ್ಲ, ನಾನಿಲ್ಲ ಅಂದ್ರೆ ಎಣ್ಣೆನೇ ಇಲ್ಲ. ಹ್ಞೂ, ನಂಗೆ ಎಣ್ಣೆ ಇದ್ರೇನೆ ನೆಮ್ಮದಿ. ಹ್ಞೂ, ಆಯ್ತು ಆಯ್ತು ಕೃಷ್ಣಪ್ಪ ತಾತ, ತೇಲಾಡ್ತಾ ಇರು ಯಾವಾಗ್ಲೂ. ಹ್ಞೂ, ತೇಲಾಡುವೆನು ನಾನು.
ಹೌದಪ್ಪ, ದ್ವಾರಪಾಲಕರು ಎಲ್ಲಪ್ಪ ಇಬ್ರು?
ನೋ ನೋಡ್ಕೊಂಡು ನಂಗೆ ಕೋಪ ಬರ್ತೈತೆ. ಅವರಿಬ್ರಿಗೆ ಏನ್ ಕೆಲಸ ಕೊಡ್ತಾ ಇರೋದು ನೀನು?
ಇನ್ನು ಅಷ್ಟೊತ್ತು ನೋಡ್ಕ, ಈ ಕಡೆ ಆ ಕಡೆ ನಿಲ್ಲಿಸ್ತೀನಿ, ರೆಡಿ ಮಾಡಿದ್ದೀನಿ ಇಬ್ರು.
ಏನಣ್ಣ?
ಇನ್ನು ಅಷ್ಟೊತ್ತು ನೋಡ್ಕಮ್ಮ, ಬರ್ತಾರೆ ದ್ವಾರಪಾಲಕರು, ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂತಾರೆ.
ಅವ್ರನ್ನೆಲ್ಲಿಂದ ಕರೆಸ್ದೆ? ಅಯ್ಯೋ ಅಜ್ಜಿ.
ಏ ಸುಮ್ಮನೆರಾ, 5-5 ಸಾವಿರ ಕೊಟ್ಟು ಕರ್ಸಿದ್ದೀನಮ್ಮ.
5,000 ಏನಕ್ಕಣ ಕೊಟ್ಟೆ? ಅಯ್ಯೋ.
ಹ್ಞೂ, 5-5 ಸಾವಿರ ಕೊಟ್ಟಿದ್ದೀನಿ.
ಅಜ್ಜಿ, ತಾತ ಹೇಳ್ತಾ ಇರೋದು ಅಂಬುಜಿನೂ ಗೌರಜ್ಜಿನ ಇಬ್ಬರು. ಆಹಾ, ಏನ್ ತಮಾಷೆ ಮಾಡ್ತೀಯಣ್ಣ ನೀನು?
ಮುಂದುವರಿಯುವುದು.